ಈಗ ನೀವೆಲ್ಲ ರೆಡಿ ಆಗಿರಿ ಒಂದು ಗೆ ಇಲ್ಲಿ ತನಕ ನೀವು ಬಿಗ್ ಬಾಸ್ ಒಳಗ ನೋಡಿರುವಂತಹ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ ಬೇಗ್ ಬಾಸ್ ಜಿ ಕನ್ನಡ ಸಾರಿಗೆ ಮನಸ್ಸನ್ನ ಗೊತ್ತಿರುವಂತಹ ಹನುಮಂತ ಲೋರ ಏ ಸೂಪರ್ ಈ ಕ್ರೌಡ್ ಈಗ ಒಂದು ಬಿಡ್ರಿ ವೇದಿಕೆ ಮೇಲೆ ಬರಕ್ ಅವ್ರಿಗೆ ಬೇಗ ಬೇಗ ಹಣಮಕ್ ಲಾಮನವ್ರಿಗೆ ಹುಲಿಯಲಕಾಸ ಈಗ ಈಗ ಹನುಮಂತಣ್ಣ ಬಂದನ ಅಜಯ್ ಸುರು ಬರ್ತಾನೆ ಈಗ ಅದಕ್ಕಿಂತ ಮುಚ್ಚಿತವಾಗಿ ಈಗ ಒಂದು ಸೌಂಡ್ ಈಗ ಹೆಂಗ್ ಬಂತು ನೆಕ್ಸ್ಟ್ ಹನುಮಂತ ಅಣ್ಣ ಆಗ್ಲಿ ನಾವ್ ಎಲ್ಲರೂ ಇಡೀ ಜೀವನ ಪರಿಂದ ಕಾಯ್ತಕ್ಕಂತ ಒಂದು ಸಂಭ್ರಮದ ಕ್ಷಣ ಯಾವ್ದ್ರ ಇವತ್ತು ಆರ್ ಸಿ ಬಿ ವಿನ್ ಆಗೋದನ್ನ ಕಾಯಕ ಅದಕ್ಕ ಅಜಯ್ ನೀವೇನ್ ಮಾಡಬೇಕಂದ್ರ ಆರ್ ಸಿ ಬಿ ವಿನ್ ಆಗೋಕೆ ಸೆಲೆಬ್ರೇಷನ್ ಸಾಂಗ್ ರೆಡಿ ಮಾಡಬೇಕು ಡಿಜೆ ಎಫೆಕ್ಟ್ ಸಾಂಗ್ ರೆಡಿ ಆಗಬೇಕು ನಾವೆಲ್ಲ ಕಲಾವಿದ್ರೆ ಇಲ್ಲಿ ಎಂಜಾಯ್ ಮಾಡ್ತೀವಿ ಇಡೀ ರಾಜ್ಯನ ಎಂಜಾಯ್ ಮಾಡಬೇಕು ಗೆಲ್ಲುದಂತೂ ಪಕ್ಕಾ ಗೆದ್ದೆ ಗೆಲ್ತೀವಿ యాకంద్ర ఈ పుణ్యక్షేత్ర మైమైతే ఈ హలో హుమంత్ తండనా బిగ్ బాస్ చూరు మైక్ కొడు ఇన్ కొడు ಇದೆ ಮೊದಲ ಡಮರ್ ಓಕೆ ಹನುಮಂತಣ್ಣ ಅಭಿಮಾನಿಗಳ ಪ್ರೀತಿ ಇಲ್ಲಿ ತನಕ ಕಾಯ ಕತ್ತಿದ್ರು ಸುರ್ಕರ್ ಮಾತಾಡ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೆಂಗದಿರಿ ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ ದೋಸ್ತ ಏ ಹನುಮಂತಣ್ಣ ಒಂದ್ ಕೆಲಸ ಮಾಡು ನೀ ಈಗ ಹನುಮಂತಣ್ಣ ನಮ್ಮ ಮುದ್ದೆ ಬಳಕೆ ಬಂದ ಗ್ರಾಮದ ಜಾತ್ರೆಗೆ ಸಲ ಇಲ್ಲಿಂತ್ರ ಇಲ್ಲಿ ನಿಮ್ಮಾಗ ಸಲ ಕೂಗ್ ಹಾಕಿ ಇಲ್ಲಿ ಬಂದಿನಂತ ನಿನ್ ಸ್ಟೈಲ್ ನೋಳಗ್ ಹೇಳ್ತೀಯಲ್ಲ ಅದು ನನಗೆ ಬೇಕಾಗಿತ್ತು ಈಗ ಪ್ರತಿ ವೇದಿಕೆ ಮ್ಯಾಗೆ ಹೇಳ್ಸ್ತಾ ಇರ್ತೀನಿ ಹನುಮಂತಣ್ಣನ ಜೊತೆಗೆ ನಾನು ಹಾಗಾಗಿ ಇವತ್ತೆ హలో బిర్యానీ తింద గంటల్ కుది నా ముద్దీహ్ బే! ఈ సప్ ఈ సెలబ్రేషన్ ఎలా రెడీనా ಹನುಮಂತಣ್ಣ ಈಗ ಮೊದಲಿಗೆ ಶಿವನ ಬಗ್ಗೆ ಹಾಡ ಹಾಡಿ ದೇವರಲ್ಲಿ ಪ್ರಾರ್ಥನೆ ನೀ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಎಲ್ಲರ ಕನಸಿನ ಎಷ್ಟೋ ವರ್ಷಗಳ ಕನಸು ಐತಿ ಕಪ್ಪ ಗೆಲ್ಲಬೇಕು ಗೆಲ್ಲಬೇಕಂತ ಪ್ರತಿಯೊಂದು ರೋಮ ರಾಡಿಗಳು ಮಿಡಿಯಾ ಕತ್ತವು ಈ ಸಲ ಕಪ್ಪ ತಗೊಂಡೇ ತಗೋತೀವಿ ಅಂತ ಅದು ಏನೇ ಆಗ್ಲಿ ಈ ಸಲ ಕಪ್ಪ ಜೈ ಹರ್ ಶಿವಣ್ಣ ಮಾಡ ಹಲೋ ಏ ಹುಲಿ ಎಲ್ಲರೂ ಊಟ ಮಾಡಿ ಬಂದ್ರೆ ಅಣ್ಣ ಮಾಡಿರಿ ಮಾಡಿಲ್ಲ ಹೇಳ್ರಿ ಆರ್ ಸಿ ಬಿಕ್ಕಿದ ಎಲ್ಲರೂ ಊಟ ಮಾಡೋಣ ನೀವು ಅಂದ್ಕೊಂಡ್ರೆ ಅಷ್ಟು ದೊಡ್ಡ ಕಲಾವಿದೆ ನನ್ರಿ ಏನೋ ಕುರಿ ಮೇಯ್ಸ್ಕೊಂದು ಭಜನಿ ಪದ ಹಾಡ್ಕೊಂತ ಊರಾಗಿದ್ದೆ ಏನೋ ಒಂದು ಅವಕಾಶ ಸಿಕ್ಕ ಅಲ್ಲಿ ಮಟ್ಟ ಹೋಗಿ ಇಲ್ಲಿ ಮಟ್ಟ ಬಂದೀನಿ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾನು ಚಲೋ ಅದಿನಿ ಎಲ್ಲರೂ ನನಗೆ ಬಿಗ್ ಬಾಸ್ ಒಳಗಿದ್ದಾಗ ಎಲ್ಲರೂ ಹೋಟ್ ಹಾಕಿ ನನಗೆ ಗೆಲ್ಸಿರಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಇಲ್ಲಿಗೆ ಈ ಕಾರ್ಯಕ್ರಮ ಶುರು ಆಗುತ್ತೆ ನೀನು ಹಾಂ ಮರಿಬ್ಯಾಡೋ ತಮ್ಮ ಮರ್ಯದಿತ ಜನ್ಮ ನಿನ್ನ ಮರ್ಯಾದೆ ಮೂರ ಬ್ರಹ್ಮ ನ ತೊಗಲಿನ ಚರ್ಮ ಕುಲ್ಗೆಟ್ಟ ಹೋಗೈ ತೊಗಲಿಯುಗ ತಮ್ಮ कुलगेट हम तो कलियुग तम कई एस्टी धर्म सायुदर नुड़े बो नम इन मर्यादे मूचा ब्रह्म आके नगल चर्म इन मर्यादे भूत ब्रह्म आके No, <speaking in foreign> not <language> ಗ್ರಿಧ <speaking in Hebrew>

നിന്നൊള നീനു നിന്നൊള നീനു ನಮ್ಮ ಗಾಡಿಯಾಗ ಬಂದು ನಮ್ಗೆ ಕೈ ಮಾಡ್ತಾರೆ ನೀನು ನೋಡ ನೀನು ಎಲ್ಲರಲ್ಲಿ ಕುಂತ್ಕೊಂಡಲ್ಲಿ ಬೇಡಕರಿ ಯಾರಿಗೆ ಬೇ ಗೆಲ್ಲ ಅಂತೇಳಿ ಹೊಡೆಯಾಗತ್ತ ಇರ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ ಗೆಲ್ಲಿ ಅನ್ನೋದು ಎಲ್ಲರಿಗೂ ಕೂಡ ಆಸೆ ಇದ್ದೇ ಓಕೆ ಥ್ಯಾಂಕ್ ಯು ಆ ತಾಯಿ ಆ ಭಗವಂತ ಇನ್ನ ಎಷ್ಟು ವರ್ಷದ ಕಪ್ ಕೊಡ್ತಾನೆ ಕೊಡ್ಲಿ ಓಕೆ ಗೆಲ್ಲಾಕಂತೂ ಮನಸ್ಸು ಅಂತ ಹೇಳ್ತಾ ನಮ್ಮ ಯಾಚಿನ್ ಮ್ಯಾಗೇರ್ ಅವರು ಐದು ನೂರು ರೂಪಾಯಿಗಳ ಕಾಣಿಕೆಯನ್ನು ನೀಡಿದ್ದಾರೆ ನಮ್ಮ ಹಣಮತ್ ಲಮಾಣಿ ಅವರಿಗೆ ದಯವಿಟ್ಟು ಸ್ವೀಕಾರ ಮಾಡಬೇಕು ಹಾಗೆ ಮುದ್ದಿಬ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತ ನಮ್ಮ ಬೆಳಗಲ್ ಅವರು ಕೂಡ ಎರಡು ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ದಾರೆ ದಯವಿಟ್ಟು ಸ್ವೀಕಾರ ಮಾಡ್ಬೇಕಂತ ಹೇಳ್ತಾ